Hello friends, welcome to the video Bigg Boss. So ಇನ್ನೇನು ಆಯ್ತು, ಇವತ್ತು ಗ್ರ್ಯಾಂಡ್ ಫೈನಲ್ ಮುಗ್ತಾ ಇದೆ. ಯಾರು ಗೆಲ್ತಾರೆ ಅಂತ ಒಂದು ಕ್ಯೂರಿಯಾಸಿಟಿ ಎಲ್ಲರಿಗೂ ಕೂಡ ಜಾಸ್ತಿನೇ ಇರುತ್ತೆ. ನೋಡೋಣ, ಯಾರು ಆಲ್ಮೋಸ್ಟ್ ಆಲ್ ಡಿಸೈಡ್ ಆಗಿ ಗೆಲ್ತಾರೆ, ಫಿಕ್ಸ್ ಇದು ಅಂತಂದು ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗ್ಯಾರ. ಈಗ ರನ್ನರ್ ಅಪ್ ಯಾರು ಆಗ್ತಾರೆ ಅಂತಂದು ಭಾಳ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರೋದು ಮೇನ್, ಅದಕ್ಕೆ ಕಾಯ್ತಾ ಇರೋದು. ವಿನ್ನರ್ ಅಂಕರು ಆಲ್ರೆಡಿ ಡಿಸೈಡ್ ಆಗ್ಬಿಟ್ಟಿದ್ದಾರೆ, ಗಿಲ್ಲಿನೇ ವಿನ್ನರ್ ಅಂತಂದು. ನೋಡೋಣ ಯಾರು ರನ್ನರ್ ಅಪ್ ಆಗ್ತಾರೆ ಮತ್ತು ಮೂರನೇ ರನ್ನರ್ ಅಪ್ ಯಾರು ಆಗ್ತಾರೆ ಅಂತಂದು. ಇದು ಫಸ್ಟ್ ರನ್ನರ್ ಅಪ್ ಮತ್ತು ಎರಡನೇ ರನ್ನರ್ ಅಪ್, ಇದರಲ್ಲೇ ಸ್ವಲ್ಪ ಜಾಸ್ತಿ ಫೈಟ್ ಬೀಳ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಇಲ್ಲಿ ಆಲ್ರೆಡಿ ವಿನ್ನರು ಡಿಸೈಡ್ ಆಗಿಬಿಟ್ಟಿದೆ. ನಿನ್ನೆ ಎಪಿಸೋಡ್ ನೋಡಿದಿರ್ತೀರ ನೀವು, ಆಲ್ಮೋಸ್ಟ್ ಆಲ್ 37 ಕೋಟಿ ವೋಟ್ಸ್ ಬಿದ್ದಿದ್ದಾವೆ. ಅದು ನೋಡೋಣ ಇವತ್ತು ಯಾವ ಥರ ಇನ್ನೂ ಎಷ್ಟು ಜಾಸ್ತಿ ವೋಟ್ಸ್ ಇದಾಗಿರ್ತವೋ ಗೊತ್ತಿಲ್ಲ. ಆಲ್ಮೋಸ್ಟ್ ಅಲ್ಲಿ ಎಪಿಸೋಡ್ ಯಾರಾದರೂ ನೋಡಿದರೆ ಮತ್ತು ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಟ್ರೆಂಡಿಂಗ್ ಆಗ್ತಿದೆ. ಆಲ್ಮೋಸ್ಟ್ ಅಲ್ಲಿ ಇವಾಗ ಆಲ್ರೆಡಿ 37 ಅಂದ್ರೆ ಒಂದು 50 ಸನಿಹಕ್ಕೆ ಹೋಗಿರ್ತವೆ ಅಂತ ನನಗೆ ಅನ್ಕೊಂಡಿನಿ. ನೋಡೋಣ ನೀವು ಎಷ್ಟರ ತನಕ ಹೋಗಿರುತ್ತೆ ಅಂತಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ನೋಡೋಣ. ಸೀಸನ್ ಯಾವ ಥರ ಆಯಿತು, ಸ್ಟಾರ್ಟ್ ಆಗಿದ್ದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕಾಯ್ತಾ ಇದ್ವಿ. ಇವಾಗ ಆಲ್ರೆಡಿ ಇವತ್ತು ಮುಗಿಯಕ್ಕೆ ಬಂತು. ಯಾವ ಥರ ಫಾಸ್ಟಾಗಿ ಸೀಸನ್ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಆ ರೇಂಜಿಗೆ ಫಾಸ್ಟಾಗಿ ಹೋಗಿ ಮುಗಿಯಕ್ಕೆ ಬಂದಿದೆ. ನೋಡುವ, ವಿನ್ನರ್ ಅಂಕರು ಡಿಸೈಡೆಡ್ ಆಗಿದೆ. ಮತ್ತೇನಾದರೂ ಟ್ವಿಸ್ಟ್ ಕೊಟ್ರೆ ಅಂದ್ರೆ ಮಾತ್ರ ಬಿಗ್ ಬಾಸ್ ಯಪ್ಪ, ಏನಾದರೂ ಗಿಲ್ಲಿ ಗೆಲ್ಲಿಸ್ಲಿಲ್ಲ ಅಂದರೆ ಜನ ಮಾತ್ರ ರೋಚಿಗಳದು ಪಕ್ಕ. ನೋಡೋಣ, ಬಿಗ್ ಬಾಸ್ ಕೂಡ ಜನನ ಎದುರು ಹಾಕೊಳ್ಳಲ್ಲ ಅಂದ್ಕೊಂಡಿದ್ದೀನಿ. ಸಖತ್ತಾಗಿಯೇ ಈ ಸೀಸನ್ನು ಗಿಲ್ಲಿ ಅವರು ಮಿಂಚಿದ್ದಾರೆ ಅಂತ ಹೇಳ್ಬೋದು. ಅವರು ಹೊರಗಡೆ ಬಂದಾದ್ಮೇಲೆ ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಕಾದು ನೋಡಬೇಕಾಗಿದೆ. ಚೆನ್ನಾಗಿಯೇ ಒಳಗಡೆ ಮಾತ್ರ ಸಖತ್ತಾಗಿ ಆಡಿ ಹೊರಗಡೆ ಹವಾ ಎಬ್ಬಿಸವ್ರೆ. ನೋಡೋಣ ಹೊರಗಡೆ ಬಂದು ಯಾವ ಥರ ಹವಾ ಎಬ್ಬಿಸ್ತಾರೆ ಅಂತಂದು. ಅಶ್ವಿನಿ ಗೌಡ ಅವರು ಕೂಡ ಒಂದು ಲೆಕ್ಕದಾಗ ನೆಗೆಟಿವ್ ಆಗಿ ಆಗಿರ್ಬೋದು, ಪಾಸಿಟಿವ್ ಆಗಿ ಆಗಿರ್ಬೋದು. ಅರ್ಧ ಸೀಸನ್ ನೆಗೆಟಿವ್ ಆಗಿಯೇ ಇದಾದರೆ ಒಂದು ಅರ್ಧ ಸೀಸನ್ ಅದನ್ನು ಇದನ್ನು ಮಾಡೋಕ್ಕೆ ಸರಿಪಡಿಸೋಕೆ ಹೋದರು. ನೋಡೋಣ ಹೊರಗಡೆ ಬಂದಾದ್ಮೇಲೆ ಅವ್ರದ್ದು ಯಾವ ಥರ ಜನ ರಿಯಾಕ್ಷನ್ ಕೊಡ್ತಾರೆ, ಯಾವ ಥರ ಸಪೋರ್ಟ್ ಮಾಡ್ತಾರೆ ಅಂತಂದು ಕಾದು ನೋಡಬೇಕಾಗಿದೆ. ನೋಡೋಣ ಈ ಸೀಸನ್ ಕೂಡ ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಸೀಸನ್ನು ಸಖತ್ತಾಗಿಯೇ ಇತ್ತು, ಏನು ಒಳ್ಳೆ ಮೇಲೆ ಹೇಳೋದು ಬೇಕಾಗಿಲ್ಲ. ಆಲ್ಮೋಸ್ಟ್ ಅಲ್ಲಿ ಇದು ಸೀಸನ್ನು ಒಂದಷ್ಟು ಎಷ್ಟು 3 ಕಂಟೆಸ್ಟೆಂಟ್ಸ್ನಿಂದನೇ ಜಾಸ್ತಿ ಅಂದರೆ ಸ್ಕ್ರೀನ್ ಸ್ಪೇಸ್ ತೊಗೊಂಡಿದ್ದೇ ಅಷ್ಟು ಜನ ಜಾಸ್ತಿ. ಯಾರಪ್ಪ ಅಂದರೆ ಗಿಲ್ಲಿ ಮತ್ತು ರಕ್ಷಿತಾ ಮತ್ತು ಅಶ್ವಿನಿ ಗೌಡ. ನಡುಬರ್ಕ ಕಾವ್ಯ ಅವರು ಮತ್ತು ಗಿಲ್ಲಿ ಅವ್ರ ಜೊತೆ ಇದ್ದಲ್ಲಿ ಕಾವ್ಯ ಅವರು ಕಾಣಿಸ್ಕೊಂಡ್ರು ಅಂತ ಅನ್ಬೋದು. ಮತ್ತು ಟಾಸ್ಕ್ನಲ್ಲಿ ಆಲ್ಮೋಸ್ಟ್ ಆಲ್ ಧನುಷ್ ಅವರು ಕಾಂಡ್ರು. ಮತ್ತು ಇದರಲ್ಲಿ ಇನ್ನೊಂದಿಷ್ಟು ಜನ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಕಾಣಿಸ್ಕೊಂಡಿದ್ದು ಯಾರಪ್ಪ ಅಂದರೆ ಧ್ರುವಂತ್ ಅವರು ಕೂಡ ಕಾಣಿಸ್ಕೊಂಡ್ರು. ಅದು ಧ್ರುವಂತ್ ಅವರು ಯಾವ್ಯಾವ ಒಟ್ಟು ವಿಚಿತ್ರ ವಿಚಿತ್ರವಾಗಿ ಕಾಣಿಸ್ಕೊಂಡರೆ. ನೋಡೋಣ ಅದು ಯಾವ ಥರ ಇನ್ನೂ ಯಾವ್ಯಾವ ಥರ ಡ್ಯಾನ್ಸ್ ಮಾಡವ್ರೆ ಫೈನಲಲ್ಲಿ ಅಂತ ಕಾದು ನೋಡೋಣ. ಮತ್ತು ಫೈನಲ್ ವಿನ್ನರ್ ಆದಮೇಲೆ ಯಾರಂತಂದು ತಿಳಿದಾದ್ಮೇಲೆ ಮತ್ತೊಂದು ವೀಡಿಯೋ ಮಾಡ್ತೀನಿ. ಆ ವಿಡಿಯೋಗಾಗಿ ವೇಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Next video.